ನಿರ್ಮಾಪಕರೇ ಈಗ ನೀವು ರಿಲೀಸ್ ಟೈಮ್ ಬರುವಾಗ ನಿರ್ದೇಶಕರನ್ನ ಯಾಕೆ ದೂರಾಡ್ತಾ ಇದ್ದೀರಿ ಅಂತ ಸರ್ ಅದು ಈಗ ಪ್ರೆಸೆಂಟ್ಲಿ ಕೋರ್ಟಲ್ಲಿದೆ ಓಕೆ ಆಯಿತಾ ಸೊ ಯಾರು ಇಟ್ಟಿದ್ದಾರೆ ಅನ್ನೋದು ಅಲ್ಲಿ ಗೊತ್ತಾಗುತ್ತೆ ಅಲ್ಲ ನಾನು ಬಂದ ಬಂದಮೇಲೆ ಅವ್ರನ್ನ ನೋಡಿಲ್ಲ ಫೋನ್ ಮಾಡಿದೆ ನಾನು ಅರ್ಜುನ್ ಅವರಿಗೆ ನಮಗೆ ಈ ಪ್ರೆಸ್ ಮೀಟ್ ಇನ್ಫಾರ್ಮೇಷನ್ ಇಲ್ಲ ಅಂದರೂ ಒಬ್ಬ ನಿರ್ದೇಶಕನ ಪರಿಸ್ಥಿತಿ ಈ ಥರ ಆದರೆ ಹೇಗೆ ಅಂತ ಒಬ್ಬ ನಿರ್ಮಾಪಕನ ಪರಿಸ್ಥಿತಿ ಏನು ಅಂತ ತಿಳ್ಕೊಂಡ್ಮೇಲೆ ಅದು ಡಿಸೈಡ್ ಆಗುತ್ತೆ ಅದು ಏನಾಗಿದೆ ಆ್ಯಕ್ಚುಲಿ ನಿಮಗೆ ಅದ ಅದು ಇದೆಯಾ ಹೇಳುತ್ತಲ್ಲ ಅಲ್ಲ ಇವರು ದೂರ ಸರ್ಜಿ ಅವರು ಮನಸ್ಸು ಮಾಡಿದ್ರೆ ಆಗ್ತಿದ್ರು ಯಾಕಂದ್ರೆ ಹಿಂದಿ ಸಿನಿಮಾನ ಕೂಡ ಅವ್ರ ಜೊತೆ ಕೆಲಸ ಮಾಡಿದ್ದಾರೆ ಅವರು ಕೂಡ ಅವ್ರನ್ನ ಅವಾಯ್ಡ್ ಮಾಡ್ತಾರೆ ಅಂದ್ರೆ ಇದು ಒಂದು ನೋವಿನ ಸಂಗತಿ ಅಂತ ಅನ್ಸುತ್ತೆ ಒಂದು ನಿಮಿಷ ಸರ್ ಮಾತಾಡ್ತೀರಾ ನಾನು ಅವಾಯ್ಡ್ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತು ಅವರು ಇಲ್ವಲ್ಲ ಇಲ್ಲಿ ತಾನೇ ಕಾಣಿಸ್ತಾ ಇದೆ ಇಲ್ಲ ಇಲ್ಲ ನೀವು ಅಸ್ಯೂಮ್ ಮಾಡ್ಕೊಂಡ್ಬಿಡಿ ನಾನು ಅವಾಯ್ಡ್ ಮಾಡ್ತಾ ಇಲ್ಲ ಮತ್ತೆ ಅವರು ಇವ್ರದ್ದು ಪ್ರಾಬ್ಲಮ್ ಸೊ ಅವರೇ ಮಾತಾಡ್ಕೊಂಡ್ರೆ ತುಂಬಾ ಇದು ತುಂಬ ಸೂಕ್ಷ್ಮವಾದ ವಿಚಾರ ಆಗಿರೋದ್ರಿಂದ ಇದು ಡೈರೆಕ್ಟರ್ ಪ್ರೊಡ್ಯೂಸರ್ದು ಮುಂಚೆ ನಮ್ಮ ಪ್ರಾಬ್ಲಮ್ ಆಗಿರೋದ್ರಿಂದ ನಿಮ್ಗೆಲ್ರಿಗೂ ಗೊತ್ತಿರೋದೆ ಇದೇನು ಸರ್ಪ್ರೈಸಿಂಗ್ ಏನಲ್ಲ ಸೊ ಇದು ಇವಾಗ ಕೋರ್ಟ್ವರೆಗೂ ಹೋಗಿದೆ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿದೆ ವಿಷಯ ಸೊ ಇದನ್ನ ಚೇಂಬರ್ಗೂ ಹೋಗಿದೆ ಸೊ ಚೇಂಬರ್ ಅಲ್ಲೇ ಅದು ಇವಾಗ ಕೋರ್ಟ್ಗೆ ಹೋಗಿದೆ ಅಲ್ವಾ ಸೊ ಚೇಂಬರ್ಗಿಂತ ದೊಡ್ಡವನ ಸರ್ ನಾನು ಚೇಂಬರ್ ಅಂದರೆ ಇಟ್ ಇಸ್ ಅ ಮದರ್ ಬೋರ್ಡ್ ಅಲ್ವಾ ಅಲ್ಲೇ ಬಗಿಯರ್ ಇರಲಿಲ್ಲ ಅಂದರೆ ಸೊ ನಾನು ಅದಕ್ಕಿಂತ ದೊಡ್ಡವನಲ್ಲ ಸರ್ ಸೊ ಇವಾಗ ಪ್ರೊಡ್ಯೂಸರ್ ಮಾತಾಡಿದ್ರೆ ಚಂದ ಅದಕ್ಕೆ ಒಂದು ಮಧ್ಯಂತರ ಅರ್ಜಿ ಹಾಕಿದ್ರು ಅದು ನೆನೆ ವಚ ಆಗಿದೆ ಸೊ ನಿಮ್ಮ ಗಮನಕ್ಕಿರಲಿ ಬಹುಶಃ ಮಧ್ಯಂತರ ಅರ್ಜಿ ಅಂದರೆ ನಿಮಗೆಲ್ಲಾರಿಗೂ ಅದರ ಅರ್ಥ ಗೊತ್ತಿದೆ ಸೊ ಅವ್ರದ್ದೇ ಸಿನಿಮಾ ಬೆವರು ಮತ್ತು ರಕ್ತ ಹರಿಸಿರೋರು ಸಿನಿಮಾನ ಮಧ್ಯಂತರ ಅರ್ಜಿ ಹಾಕ್ತಾರೆ ಅಂದರೆ ಯು ಕ್ಯಾನ್ ಯುವರ್ ಸೆಲ್ಫ್ ಅನಲೈಸ್ಥ ಪ್ರಯತ್ನ ಆಯಿತಾ ಸರ್ ಅದರದ್ದು ಅರ್ಥ ಏನು ಸರ್ ಅದೇ ಈ ಈ ಕೋರ್ಟಲ್ಲಿ ಇದೆ ಸರ್ ಇದೀಗ ನಾನು ಓಪನ್ ಪ್ಲಾಟ್ಫಾರ್ಮ್ ಅಲ್ಲಿ ಡಿಸ್ಕಸ್ ಮಾಡೋ ವಿಷಯ ಅಲ್ಲ ಟೈಮ್ ಬಂದಾಗ ಹನ್ನೆರಡನೇ ತಾರೀಖು ಮಾತಾಡ್ತೀನಿ ಮೇಡಮ್ ಅದೇ ಈಗ ನಿರ್ದೇಶಕರೇ ಸಿನಿಮಾನ ವಿಸಿಟ್ ಮಾಡೋಕ್ಕೆ ಸಮಸ್ಯೆ ಸೃಷ್ಟಿ ಮಾಡುವಂಥ ಪ್ರಯತ್ನ ಆಯಿತು ಸರ್ ನಾನು ಅಲ್ಲ ಅಲ್ಲ ಅದೇ ಈಗ ಈಗ ನಿಮಗೆ ಒಂದು ಡಾಕ್ಯುಮೆಂಟ್ ಆಲ್ರೆಡಿ ಇದೆ ಅದನ್ನ ನೋಡ್ಕೊಂಡ್ರೆ ನಿಮಗೆ ಅರ್ಥ ಆಗುತ್ತೆ ಬಹುಶಃ ಇದು ಈ ವೇದಿಕೆ ನಾವು ಒಂದು ಸಂತೋಷದಿಂದ ಒಂದು ಸಿನಿಮಾ ಮಾಡಿದ್ದು ಜನಕ್ಕೆ ಮುಟ್ಸ್ಬೇಕು ಅನ್ನೋದು ನಿಟ್ಟಿನಲ್ಲಿ ಇವಾಗ ಇಷ್ಟು ಜನ ಕೂತಿದ್ದೀವಿ ಅಂದರೆ ಅವು ಇಷ್ಟು ಜನಕ್ಕೆ ಸಿನಿಮಾ ಮೇಲಿರೋ ಒಂದು ಕಾಳಜಿ ಅಲ್ವಾ ಸೊ ಇದೇ ಕಾಳಜಿ ಉಳಿಸ್ಕೊಂಡು ಹೋಗಿಬಿಟ್ಟಿದ್ದರೆ ಸೀಟ್ ಯಾರು ಯಾರ್ದು ಕಿತ್ಕೊಳ್ಳೋಕ್ಕಾಗಲ್ಲ ಯಾರು ಇದು ನನ್ನ ಅನಿಸಿಕೆ ಸೊ ಇದು ದಯವಿಟ್ಟು ನೀವು ಲೆಟರ್ಸ್ ಆಲ್ ಬಿ ಪಾಸಿಟಿವ್ ಸಿನಿಮಾ ಬಗ್ಗೆ ಪಾಸಿಟಿವ್ ಮತ್ತೆ ಬಜೆಟ್ ಸಿನಿಮಾ ಒಂದ್ ವೇಳೆ ಅಂತ ಯಾರು ಕೂಡ ಆಗ್ಬಾರ್ದು ಅಂತ ಉಸಿರಲಿ ಒಂದ್ ವೇಳೆ ಘಟನೆ ಆಗಿದೆ ರಿಲೀಸ್ ಮಾಡೋ ಪ್ಲಾನ್ ಇತ್ತು ಅಂತ ಪ್ಲಾನ್ ಅಲ್ವಾ ಸಮಸ್ಯೆ ಆಗುತ್ತೆ ಅಂತ ಪ್ಲಾನ್ ಎಷ್ಟು ಸಮಸ್ಯೆ ಆಗುತ್ತೆ ಸರ್ ಈಗ ವಿಚಾರ ಈಗ ನೀವು ಏನು ಪ್ರಶ್ನೆ ಕೇಳ್ತಾ ಇದ್ದೀರಾ ಅದು ಇವಾಗ ನಿನ್ನೆಗೆ ನಾನು ಉತ್ತರ ಕೊಟ್ಟೆ ಅಲ್ವಾ ಆ ಥರದೇನು ಇಲ್ಲ ಸರ್ ಇದು ನಿಮ್ಗೆ ದೊಡ್ಡ ಡ್ರಾಬ್ಯಾಕ್ ಆಗಲ್ವಾ ಈಗ ಬೇರೆ ಲ್ಯಾಂಗ್ವೇಜ್ ಅಲ್ಲ ಡೈರೆಕ್ಟ್ರು ಹೀರೋ ಪ್ರೊಡ್ಯೂಸರು ಮೂರು ಜನ ಇಂಪಾರ್ಟೆನ್ಸು ಇಷ್ಟು ದೊಡ್ಡ ಬಜೆಟ್ ನೀವು ರಿಸ್ಕಲ್ಲಿದ್ದೀರಾ ಅಂತ ಅನ್ಸಲ್ವಾ ಸರ್ ಅಂದರೆ ಡೈರೆಕ್ಟ್ರು ಈ ಕೋರ್ಟು ಇವುಗಳೆಲ್ಲ ನೀವು ಬೇರೆ ಬೇರೆ ಕಡೆ ಇವೆಂಟ್ಗಳನ್ನು ಕೂಡ ಮಾಡ್ತೀರಾ ಅವಾಗ ಯಾವ ರೀತಿ ಇಲ್ಲ ಇವಾಗ ನಾವು ಮಾಡ್ಕೊಂಡೆ ಬರ್ತಾ ಇದ್ದೀವಲ್ವಾ ಸರ್ ನಾವು ನೋಡಿರೋ ಹಾಗೆ ಸಿನಿಮಾದಲ್ಲಿ ತುಂಬ ಸಿ ಜಿ ವರ್ಕ್ ತುಂಬ ಜಾಸ್ತಿ ಇದೆ ಇದೆಲ್ಲ ಅದರ ನಡುವೆ ನಿರ್ದೇಶಕರ ಅನುಪಸ್ಥಿತಿಯಲ್ಲಿ ಆ ಕೆಲಸ ಆ ಸರ್ ಎಲ್ಲ ಟೆಕ್ನಿಷಿಯನ್ಸು ನೋಡಿ ಸತ್ಯ ಸರ್ ಇದ್ದಾರೆ ಹಾಗೆ ಸಿ ಜಿ ಸೂಪರ್ವೈಸರ್ಸ್ ಇದ್ದಾರೆ ಅವರೆಲ್ಲರೂ ಅದನ್ನು ತುಂಬ ಚೆನ್ನಾಗಿ ಅದನ್ನು ನಿಭಾಯಿಸಿದ್ದಾರೆ ಸರ್ ಇದುವರೆಗೂ ಇನ್ನು ಸಿ ಜಿ ಫೈನಲ್ ಆಗಿಲ್ಲ ಅವರ ಕಂಪ್ಲೀಟ್ ಸರ್ ಈಗ ಐ ಟಿ ಬಂದಾಗ ಅದೊಂದು ಕಲ್ಪನೆ ಇರುತ್ತೆ ಸಿ ಜಿ ಹೇಗೆ ಬರಬೇಕು ಏನಿಲ್ಲ ಸರ್ ಅದೇ ಏನು ಏನಿದೆಯೋ ಆ ಥರದ್ದೇ ಬಂದಿದೆ ಇನ್ನು ಕಂಪ್ಲೀಟ್ ಆಗಿಲ್ಲ ಅನ್ನೋಂಥ ಒಂದು ವಿಚಾರ ಇದೆ ಸರ್ ಏನಿಲ್ಲ ಸರ್ ಕಂಪ್ಲೀಟ್ ಆಗಿದೆ ಕಾ ಸೆನ್ಸಾರ್ ನೋಡೋರಲ್ಲ ಸರ್ ನೀನೆ ಸೆನ್ಸಾರ್ ಕಾಪಿನೇ ಬೇರೆ ಇಲ್ಲೇ ಇಲ್ಲ ನಾವು ಸೆನ್ಸಾರ್ ತೋರಿಸಿರೋದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಮೇಡಮ್ ಅವ್ರನ್ನ ಕೇಳಿ ಸರ್ ಮೇಡಮ್ ನಾನು ನಿಮ್ಗೆ ಕೇಳ್ತಾ ಇರೋದು ನಿಮ್ಮ ಪ್ರಶ್ನೆಗೆ ನನ್ನ ಕೇಳೋ ಬದಲು ಅವ್ರನ್ನ ಒಂದು ಸಲ ಕೇಳ್ಬೋದಲ್ಲ ಅಂತ ಅಷ್ಟೇ ನೀವು ಭಾಳ ಶಿಸ್ತಿಂದ ಸಿನಿಮಾಗಳನ್ನು ಮಾಡ್ಕೊಂಡು ಬರೋರು ಚಿಕ್ಕ ಸಿನಿಮಾ ಆದ್ರೆ ದೊಡ್ಡ ಸಿನಿಮಾ ಆಗಲಿ ಅಂದ್ರೆ 1 ರೂಪಾಯಿ ಅಂದ್ರೆ 90 ಪೈಸೆಗಳಲ್ಲಿ ಮುಗಿಸ್ತಾರೆ ಮೈಕ್ ಹಿಡ್ಕೊಂಡ್ರೋ ಮೈಕ್ ಹಿಡ್ಕೊಂಡ್ರೋ ನೀವು ಪ್ಲಾನ್ ಮಾಡ್ಕೊಳ್ತಿದ್ರೋ ಬಟ್ ಈ ಸಿನಿಮಾ ಯಾಕೆ ಇಲ್ಲಿ ಮೈಕ್ ಪರ್ಸನಲ್ ಅದೆಲ್ಲ ಬೇರೆ ಬಟ್ ಈ ಸಿನಿಮಾ ನೀವು ಯಾಕೆ ಇಷ್ಟು ಪ್ಲಾನ್ ಮಾಡಂತ ಒಬ್ಬ ಯಾಕೆ ಈ ತರಂತ ನಿಲ್ಲಿಸ್ತೀಯ ಪ್ರತಿಯೊಂದು ಸೀ ಅನ್ಫೋರ್ಸೀನ್ ಇನ್ಸಿಡೆಂಟ್ಸು ಯಾರಿಗೂ ಔಟ್ ಆಫ್ ಸಡನ್ ಏನೇ ಬಂದ್ರೂ ಎದುರಿಸ್ಕೊಂಡು ಹೋಗ್ಬೇಕಾಗತ್ತೆ ಸೊ ಆ ಸಿಚುವೇಶನ್ಸ್ ಇಂದ ಒಂದು ಕೆಲವು ವಿಚಾರಗಳು ಆಗ್ತವೆ ಈಗ ಫಸ್ಟೇ ಆಕ್ಚುಲಿ ಧ್ರುವ ಸರ್ದು ನಿಮ್ದು ಫಸ್ಟ್ ಶುರುವಾಗಿದ್ದು ದುಬಾರಿ ಆ ನಂತರ ಅಲ್ಲಿಂದನೇ ಅದರದ್ದು ಪ್ಯಾರಲ್ ಅನ್ನೋ ಥರದ್ದು ಮತ್ತೆ ಇದನ್ನು ಮಾಡಿದ್ರಿ ಅಲ್ಲ ದುಬಾರಿ ಇದು ನಾನು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀವಿ ಅವಾಗ ಅಮೇರಿಕಾನಲ್ಲಿ ಅವಾಗ ಕೋವಿಡ್ ಸಂದರ್ಭ ನಾವು ಯಾರೂ ಅದಕ್ಕೆ ಟ್ರಾವೆಲಿಂಗ್ಗೆ ಪರ್ಮಿಷನ್ ಸಿಗಲಿಲ್ಲ ಸೊ ಹಾಗಾಗಿ ನಾವು ಇನ್ನೊಂದು ಕತೆ ಧ್ರುವ ಸರ್ ಓಕೆ ಮಾಡಿದ್ದಿದ್ದು ಅರ್ಜುನ್ ಸರ್ ಮಾಡಬೇಕು ಅಂತಿದ್ದ ಕಥೆ ಅದು ಸೊ ನನಗೆ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಅದನ್ನು ತಗೊಂಡು ಮಾಡಿರೋಂಥದ್ದು ನಡುವೆ ಏನೇ ಮಿಸ್ಟೇಕ್ ಆದ ಸಾಮಾನ್ಯವಾಗಿ ನಾವು ಯಾವುದನ್ನು ಇಟ್ಕೊಳ್ಳಲ್ಲ ನೇರವಾಗಿ ಹೇಳ್ಬಿಡ್ತಾ ಇದೆ ಅಂದರೆ ಎನಿ ಸಿನಿಮಾ ಬೇರೆ ಸಿನಿಮಾದ ಸರ್ ನಾನು ಸಿ ನೋಡಿ ಕೇಶವ ಮೂರ್ತಿ ಅವರು ಒಂದು ನಿಮಿಷ ಎಂಟು ಸಿನಿಮಾದಲ್ಲಿ ನನಗೆ ಏನು ಆ ಥರ ಸಮಸ್ಯೆ ಆಗಿಲ್ಲ ಅಲ್ವಾ ಸೊ ಅದಕ್ಕೆ ಏನು ಹೇಳಿಲ್ಲ ಅಲ್ವಾ ಯಾವ ಥರ ಹೇಳ್ತಿದ್ದೆ ಅಂತಂದರೆ ಅಂಥದ್ದು ಯಾವ ಘಟನೆಯನ್ನು ನನ್ನ ಇದರಲ್ಲಿ సినిమాలో ಯಾವತ್ತೂ ನಡೆದಿಲ್ಲ ಬಹಳ ನಿರ್ವಂತಿಕೆ ಇದ್ದವರು ಸರ್ ಈಗಲೂ ಇದೆ ನಿರ್ವಂತಿಕೆ ಇದು ನಿರ್ವಂತಕಿನಲ್ಲಿ ಇದ್ದೀನಿ ನಾನು ಸ್ಟಾರ್ ಸಿನಿಮಾದ ಅನ್ನೋ ಕಾರಣಕ್ಕೆ ಸ್ವಲ್ಪ ಏನಾದರೂ ಮೆಚ್ಚುಗೆ ಅಂತ ಈ సినిమాలో ಆದಂತ ಸರ್ ಸುದೀಪ್ ಸರ್ ಈ ಮಾಡಿದ್ದಾರೆ ಸರ್ ಈ ಸಿನಿಮ ಸರ್ ಅವ್ರು ಕ್ರೆಡಿಟ್ ಬೇರೆ ಅವರು ಕೊಡ್ತಾ ಏನು ಮೇಡಂ ಇಲ್ಲಿ ಇದೆ ನೋಡಿ ಡೈರೆಕ್ಟ್ ಹೆಸರು ಯಾವ ಯಾವ ಸಾಂಗ್ ರಿಲೀಸಲ್ಲಿ ಯಾವ ಕ್ರೆಡಿಟ್ ಮೇಡಮ್ ಯಾರು ನನ್ನ ಹೆಸ್ರು ಹಾಕೊಂಡಿದ್ದೀನಿ ಮೇಡಮ್ ಏನು ಮೇಡಮ್ ಇಲ್ಲೇ ಇದೆಯಲ್ಲ ಮೇಡಮ್ ಅಲ್ಲ ಅದಕ್ಕೆ ಕ್ಲಾರಿಫಿಕೇಶನ್ ಇಲ್ಲ ಇದೆಯಲ್ಲ ಮೇಡಮ್ ಅವ್ರ ಹೆಸರು ನಾನು ಒಂಚೂರು ಮಧ್ಯ ಬರಲ್ಲ ಚೆಂದೇ ಇರಲಿ ಇಲ್ಲಿ ಏನ್ ನಡೀತಿದೆ ಡಿಸ್ಕಶನ್ ಅನ್ನೋದು ಗೊತ್ತಿಲ್ಲ ನನಗೆ ಬಟ್ ಏನೇ ಮಾತಾಡಿದ್ರು ಸ್ವಲ್ಪ ಏನೋ ನೆಗೆಟಿವ್ ಮಾತಾಡ್ತಿದ್ದೀವಿ ಅಂತ ಅನ್ನಿಸ್ತಾ ಇದೆ ಏನೋ ಮನಸ್ತಾಪಗಳು ಅದು ಇದು ಆಗಿದೆ ಅಂತ ನಮ್ಗೆಲ್ರಿಗೂ ಗೊತ್ತಿರಂಗೆ ಐ ತಿಂಕ್ ನಾನು ಅನ್ಕೊಂತೀನಿ ಇದು ಕನ್ನಡದ ಮೊದಲ ಹೈ ಬಜೆಟ್ ಸಿನಿಮಾ ಅಂತ ಅನ್ಕೊಂತೀನಿ ಕರೆಕ್ಟಾ ಸರ್ ಇದಕ್ಕಿಂತ ಮುಂಚೆ ಇಷ್ಟು ಬಜೆಟ್ ನಮ್ದು ಕನ್ನಡದಾಗ ಸೊ ಹಂಗಾಗಿ ಇಷ್ಟು ಕಷ್ಟಪಟ್ಟು ಒಂದು ಸಿನಿಮಾ ಆಚೆ ಬರ್ತಾ ಇದೆ ಏನಾಗ್ಬಿಡುತ್ತೆ ಒಂದು ಯಾವುದೋ ಒಂದು ಸಣ್ಣದ ನೆಗೆಟಿವ್ ಆಚೆ ಹೋದ್ರೂ ಸಿನಿಮಾ ತುಂಬ ದೊಡ್ಡ ಹೊಡುತ್ತಾ ಬಿಡುತ್ತೆ ಸೊ ಒಂದು ಪ್ರೊಡ್ಯೂಸರ್ಗೆ ಇಷ್ಟು ದೊಡ್ಡ ಮಟ್ಟಕ್ಕೆ ಅಂದರೆ ನಮ್ಮ ನಮಗೂ ಒಂದು ಹೆಮ್ಮೆ ಒಂದು ಕನ್ನಡ ಸಿನಿಮಾದಲ್ಲಿ ಒಂದು ಸಿನಿಮಾ ಬಂದಿದೆ ಅಂತ ಸೊ ಸಣ್ಣ ಪುಟ್ಟದ ಏನೇ ಇದ್ದೇ ಇರುತ್ತೆ ಮನಸ್ತಾಪಗಳು ಅದನ್ನೆಲ್ಲ ಬಿಟ್ಟು ಇವತ್ತು ನಾವು ಸಿನಿಮಾ ಏನೇನು ಪ್ರೋಗ್ರಾಮ್ ಮಾಡ್ತಾ ಇದೀವಿ ಯಾವತ್ತು ರಿಲೀಸು ಅನ್ನೋದನ್ನ ಅನ್ನೋದಕ್ಕೆ ಈವೆಂಟ್ನ ಮಾಡ್ತಾ ಇದೀವಿ ಸೊ ಆದಷ್ಟು ದಯವಿಟ್ಟು ಎಲ್ಲರೂ ನಿಮ್ಮ ಕಡೆಯಿಂದ ಸಪೋರ್ಟ್ ಪಾಸಿಟಿವ್ ಆಗಿ ಇರಲಿ ಒಂದು ಕನ್ನಡ ಸಿನಿಮಾ ಗೆಲ್ಸ ಕಡೆಯು ಸಾಂಕೂರು ಸಾರಿ ಮಧ್ಯೆ ಬಂದಿದ್ದೀನಿ